ಸರ್ ನಮಸ್ತೆ, ಇದು ಮಲೆನಾಡು ಗಿಡ್ಡ ಮನೆ ಭದ್ರಾವತಿಯಿಂದ ಒಂದು ಸ್ವರ್ಣ ಕಪಿಲ ಹಸು ಮಾರಾಟಕ್ಕಿದೆ ಸರ್. ಎರಡನೇ ಸೂಲಾಗಿರುತ್ತೆ, ಎಂಟಲ್ಲಲ್ಲಿದೆ, ಗಂಡು ಕರು ಹಾಕಿದೆ ಸರ್. ಕರು ಹಾಕಿ ಆರು ದಿನ ಆಗಿದೆ. ಬೆಳಿಗ್ಗೆ ಒಂದೂವರೆ ಲೀಟ್ರು, ಸಂಜೆ ಒಂದೂವರೆ ಲೀಟ್ರ್ ಹಾಲು ಕೊಡುತ್ತೆ. ಪ್ಯೂರ್ ಸ್ವರ್ಣ ಕಪಿಲ ಸರ್ ಇದು. ಸ್ವರ್ಣ ಕಪಿಲ ಬಗ್ಗೆ ಹೇಳ್ಬೇಕಂದ್ರೆ ಇದು ಮಲೆನಾಡು ಗಿಡದಲ್ಲಿ ಒಂದು ಉಪತಳಿ ಆಗಿರುತ್ತೆ. ಭಾಳ ಅಪರೂಪದ ತಳಿ ಆಗಿರುತ್ತೆ ಸರ್ ಇದು ಸ್ವರ್ಣ ಕಪಿಲ. ಹಸು ಭಾಳ ಸಾಧು ಇದೆ. ಸಣ್ಣ ಮಕ್ಕಳು ಬೇಕಾದರೂ ಹೋಗಿ ಹಾಲು ಕರಿಬೋದು, ಅಷ್ಟು ಸಾಧು ಇದೆ. ಈ ಹಸು ಬೇಕಾದಲ್ಲಿ ಮಲೆನಾಡು ಗಿಡ್ಡ ಮನೆ ಭದ್ರಾವತಿ, ದರ್ಶನ್ ಅಂತ ಸರ್ ನಮ್ಮ ಹೆಸರು. Seven four double one zero five one double six one ಮತ್ತು eight one two three five one four two seven nine ಈ ನಂಬರ್ಗೆ ಕಾಲ್ ಮಾಡೋದು ಸರ್. Thank you, ನಮಸ್ತೆ.